Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಮನೇಲಿ ಶಿವರಾತ್ರಿ ಆಗಿ ಒಂದು 2 ದಿನ ಆದಮೇಲೆ ಮನೇಲಿ ಆ ಹಬ್ಬ ಅಂತಂದರೆ ಜಾತ್ರೆ ರೀತಿಯಾಗಿ ಇರುತ್ತೆ. ಶಿವರಾತ್ರಿ ಆಗಿ 2 ದಿನಕ್ಕೆ ಇಲ್ಲಿ ಶೃಂಗೇರಿ ಶಾರದಾಂಬ ಟೆಂಪಲ್ಲಿ ತೇರನ್ನು ಎಳಿತಾರೆ. ತೇರು ಎಳೆದಿದ್ದ ದಿನ ಹಬ್ಬ ಇರುತ್ತೆ ಪ್ರತಿ ವರ್ಷ ಕೂಡ. ಹಾಗಾಗಿ ಆ ಹಬ್ಬಕ್ಕೆ ಅಂತ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ಈ ಇದರೊಳಗಡೆ ಎಲ್ಲ ಫುಲ್ಲು ಜಿರಳೆಗಳು ಇದೆಲ್ಲ ಇರುತ್ತೆ. ಹಾಗಾಗಿ ಆವಾಗವಾಗ ಸ್ವಲ್ಪ ನಾನದು ಹಿಟ್ಟು ಹೊಡೆದ್ಬಿಟ್ಟು, ರೆಡ್ ಹಿಟ್ಟು ಹೊಡಿತೀನಿ. ರೆಡ್ ಹಿಟ್ಟು ಹೊಡೆದ್ಬಿಟ್ಟು ನಾನು ಅದನ್ನ ಫುಲ್ ಕ್ಲೀನ್ ಮಾಡ್ಕೊತಿದ್ದೆ. ಹಾಗೆ ಇವತ್ತು ಸ್ವಲ್ಪ ಡೀಪ್ ಕ್ಲೀನಿಂಗೇ ಮಾಡ್ಕೊಳ್ತಾ ಇದ್ದೆ. ಏನೇನೋ ಕ್ಲೀನಿಂಗ್ ಎಂಡ್ ಆಗ್ತಾ ಬಂದಿತ್ತು. ಹಾಗೆ ಎಲ್ಲನೂ ಒಂದು ಸಲ ತಕ್ಕೊಂಡು ಪಾತ್ರೆಗಳು ಕೆಲವೊಂದು ಎಲ್ಲ ಯಾವಾಗಲೂ ನಾವು ಯೂಸ್ ಮಾಡ್ತಾ ಇರಲ್ಲ, ಅದನ್ನೆಲ್ಲ ಹಾಗೆ ಎತ್ತಿಟ್ಟಿರ್ತೀವಿ. ಎಲ್ಲೋ ವರ್ಷದಲ್ಲಿ ಒಂದು ಸಲ ಎರಡು ಸಲ ಅಷ್ಟೇ ಅದನ್ನ ಯೂಸ್ ಮಾಡುವಂಥದ್ದಿರುತ್ತೆ. ಅದನ್ನೆಲ್ಲ ಒಂದು ಸಲ ತೆಗೆದ್ಬಿಟ್ಟು ವಾಶ್ ಮಾಡಿ ಹಾಗೆ ಎಲ್ಲ ಇಟ್ಟೆ. ಹಾಗೆ ಇಲ್ಲಿ ಮನೆ ಹತ್ರ ಒಂದು ಬೆಕ್ಕು ತುಂಬ ಕ್ಯೂಟಾಗಿ ಆಟ ಆಡ್ತಾ ಇತ್ತು. ಅದನ್ನು ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ನ ತಕ್ಕೊಂಡೆ. ಹಾಗೆಯೇ ಮಾರ್ನಿಂಗ್ ತಿಂಡಿ ಆಗ್ತಾ ಇದ್ದಂಗೆ ನಾವು ಬೇಗ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ, ನೈಟ್ಗೆ ಆಗುವಂಥದ್ದೆಲ್ಲ. ಯಾಕಂದರೆ ಮತ್ತೆ ನಾವು ನಿಧಾನ ಮಾಡಿದಷ್ಟು ಬೇಗ ಆಗಲ್ಲ. ಒಂದು 6 ಗಂಟೆ ಅನ್ನೋಷ್ಟೊತ್ತಿಗೆ ನಮಗೆ ಎಲ್ಲ ಕೆಲಸಗಳು ಮುಗಿಬೇಕಿತ್ತು. ಹಾಗಾಗಿ ಮತ್ತೆ ಒಬ್ಬೊಬ್ಬರೇ ಬರೋದ್ರಿಂದ ನಮಗೆ ಆಗಲ್ಲ ಅಂದ್ಬಿಟ್ಟು ಬೇಗ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಹಾಗೆಯೇ ನಾನೊಂದು ಆನ್ಲೈನ್ ಒಂದು ಉಪ್ಪಿಂದೊಂದು ಬಾಕ್ಸನ್ನು ನಾನು ಮಾಡಿದ್ದೆ ಅಷ್ಟೇ, ಒಂದು ಸಣ್ಣದಾಗಿ. ಅದು ಕೂಡ ಇವಾಗಲೇ ಬಂತು. ನಾವು ಏನೇನು ಅಡುಗೆ ಎಲ್ಲ ಮಾಡ್ಕೊಳ್ತಾ ಇದ್ವಿ ಅಷ್ಟೊತ್ತಿಗೆ ಬಂತು. ಇನ್ನೊಂದು 2 ದಿನ 3 ದಿನ ಲೇಟಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಬೇಗ ಬಂದು ಎಲ್ಲಿದೆ ಅಂತಲೂ ನೋಡೋಕ್ಕೆ ಹೋಗಿರಲಿಲ್ಲ ನಾನು. ಈಗ ಅಷ್ಟು ಕೆಲಸದ್ದು ಬ್ಯುಸಿ ಕೂಡ ಇತ್ತು, ನೋಡೋಕ್ಕೆ ಹೋಗಿರಲಿಲ್ಲ. ನೋಡುವಾಗ ಬಂತು, ಚೆನ್ನಾಗಿದೆ, ಪರವಾಗಿಲ್ಲ. ಆದರೆ ತುಂಬ ಏನು ಇಷ್ಟ ಆಗುವ ರೀತಿಯಲ್ಲಿ ಇರಲಿಲ್ಲ ನನಗಿದು, ನಾನು ಅಂದ್ಕೊಂಡ ರೀತಿಯಲ್ಲಿ ಇರಲಿಲ್ಲ. ಆದರೂ ಪರವಾಗಿಲ್ಲ. ಇದು ಮೀಶೋದಲ್ಲಿ ತರಿಸಿದ್ದು. ಬೇಕು ಅಂದರೆ ಇದರ ಲಿಂಕನ್ನು ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬೇಕು ಅಂದರೆ ನೀವು ಚೆಕ್ ಮಾಡ್ಬೋದು. ಹಾಗೆಯೇ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ನಮಸ್ಕಾರ ಮಾಡಿದ್ದು ಪುಟ್ಟ, ನಮಸ್ಕಾರ ಮಾಡು. ಅಣ್ಣ ಅಣ್ಣ ಅಲ್ಲಿ ನಮಸ್ಕಾರ.
ನಮಸ್ಕಾರ ಮಾಡು. ನಾನು ಹೇಳ್ಕೊತಿದ್ದೆ, ಇವ್ಳು ಹಿಂಗ್ ಮಾಡ್ತಿದ್ಲು.
ಇಲ್ಲ ಮನೆ ಎಲ್ಲ ಕಲ್ತಾರೆ, ತಾತ ಕಲ್ಸಿದ್ದಾರೆ.
ಅವ್ರು ಹಿಂಗೆ ಮಾಡಿದ್ದಾರೆ ಇಲ್ಲಿ ಸಂಸ್ಕೃತಿ ಹಿಂಗೆ ಮಾಡು.
ಹಿಂಗ್ ಹಿಡ್ಕೊಂಡು ಹಿಂಗ್ ಮಾಡಿದೆ, ಆಮೇಲೆ ಹಿಂಗ್
ಗುಡ್ ಮಾರ್ನಿಂಗ್ ಹೆಂಗ್ ಮಾಡೋದು? ಗುಡ್ ಮಾರ್ನಿಂಗ್ ಹೆಂಗ್ ಮಾಡೋದು?
ಓ ಬೀಳಲ್ಲ ಬೀಳಲ್ಲ.
ಸರಿ ಬರೋ. ನೀನು ಹಿಂಗ್ ತೋರಿಸ್ತಿದ್ಯಾ?
ಹಾರ್ಬೇಡ ನೀನಿರು.
ನೀನು ಟಾಯ್ಲೆಟಿಗೆ ಹೋಗ್ಬೇಕಾ?
ಇಳಿತೀರಾ ಇಳಿತೀರಾ?
ನೀನು ಟಾಯ್ಲೆಟಿಗೆ ಹೋಗ್ಬೇಕಾ?
ಶೇಕ್ ಹ್ಯಾಂಡ್ ಮಾಡಿ ಅಜ್ಜಿಗೆ.
ಅಣ್ಣ ಅಣ್ಣ ಅಣ್ಣ
ಅಣ್ಣಂಗ್ ಮಾಡ, ಅಣ್ಣಂಗ್ ಮಾಡು.
ಅದ್ರ ಬಾಯಿ ಒಂದಲ್ಲ ಕಣಮ್ಮ, ಮತ್ತೆ ದೀಪದ ಥರನೇ ಅನ್ಸುತ್ತಲ್ಲ ನಮ್ಮ. ಬಾಯಿ ಅಲ್ಲ.
ನಂಗೆ ಅದು ಕಣ್ಣು ಒಂಥರ ಇದು ಮಾಡೋಷ್ಟೊತ್ತಿಗೆ ರಾತ್ರಿ ಕಣ್ಣು ಹಂಗೆ ಅಜ್ಜಿ ಕಣ್ಣು
ಹಾಂ, ಅಲ್ಲ ಅಲ್ಲ ಅಲ್ಲ.
ಅವ್ರದ್ದೆಲ್ಲ ಕಣ್ ಚೆನ್ನ ಕಣಮ್ಮ.
ಹಂಗೆ.
ಹಾ.
ಯಾರು?
ಓ, ಇವನು.
ಸೆಕೆಂಡ್
ಏ ನಂಗೆ ಎಂತ ಬರ್ತದೋ?
ಅವಾಗ ನಾನಲ್ಲ, ಅವಾಗ ನಾನಲ್ಲ, ಅವಾಗ ನಾನಲ್ಲ.
ಅವಾಗ ಅಪ್ಪಾಜಿ.
ಅವಾಗ ಅಪ್ಪಾಜಿ.
ನಾನಿಲ್ಲಿ ಕೂತ್ಕೊಂಡು ನಾನು ಆಚೆ ದೃಶ್ಯ ನೋಡ್ತಾ ಇರ್ತೀವಿ.
ಬೇಗ ಮೇಡಮ್ ಮೇಡಮ್ ಮೇಡಮ್.
ಹ್ಞೂ ಹ್ಞೂ.
ಕಣ್ಣು ಮಾಡೋದು.
ನಾವು ವಾಚ್ ವಾಚ್ ಇದೆ ಎಂತ?
ಸರಿ ಸರಿ ಸರಿ, ಹಾಂ, ಹ್ಞೂ, ಸರಿ. ಹ್ಞೂ, ನಿಧಾನ.
ಸ್ಕೇಟ್.
ಹಿಂದಕ್ಕೆ ಬರ್ತೀನಿ, ಸರಿ.
ಬಿದ್ದೆ ಬಿದ್ದೆ ಗೊತ್ತಿಲ್ಲ.
ಅಣ್ಣ ಆಡ್ತಾನೆ.
ಬಿದ್ರೆ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ ಅದು.
ಅವನ ಅಭ್ಯಾಸ ಆಡ್ತಾನೆ. ಈಗ ಆಡ್ತೀಯಲ್ಲ, ಸುಮ್ಮನೆ ಬಿಟ್ಟಿಯ?
ಬಿಟ್ರು ಏನು ಬರುತ್ತೆ ನಂಗೆ ಅಂತ.
ಇನ್ನೂ ಗೊತ್ತಿದೆ.
ಆಡ್ತಾ ಇರ್ಬೋದು.
ಬಾರಿ ಗೊತ್ತಿಲ್ಲ. ನೋಡಿ.
ಅಲ್ಲಿ ಜಾಗ ಇಲ್ಲ ಇಲ್ಲ.
ಅಲ್ಲಿಲ್ವಾ?
ನೀ ಬಂದು ಸಿರ್ಲಕ್ಕೊಂದಿವ್ರು ಉಳಿಲಿ ಕಾಯಿ ಕಾಯಿ.
ಹೆಂಗೆ ಅಂದ್ರೆ ರೋಡ ಅಂತೂ ಕಡೆ ಬರೀ.
ಹಾಂ, ರೋಡಲ್ಲಿ.
ರೋಡ ಹೋಗ್ತಾ.
ಇನ್ನು ಪುಟ್ಟಗಿಂತ ಸ್ವಲ್ಪ ದೊಡ್ಡ ಆದ್ಮೇಲೆ ತಗೊಂಡಿದ್ದಲ್ಲ ನಿಮ್ಮದನ್ನ.
ಸ್ವಲ್ಪ ಅಂತ ಸಿಕ್ಸ್ ಆಮೇಲೆ ತಗೊಂಡಿದ್ದವನು ಆಮೇಲೆ.
ಸಿಕ್ಸ್ ಅಲ್ಲ, ಏಯ್ಟು.
ಅಲ್ಲ, ಏಯ್ತಲ್ಲಿ ಏನೋ ತಗೊಂಡ್ರು.
ಹ್ಞೂ
ಅವಾಗ ಒಂದೇ ಸರಿ ಹಿಂಗೆ ಬ್ರೇಕ್ ಹಾಕಕ್ಕೆ ಹೋಗಿರೋ, ಒಂದೇ ಸರಿ ಬಿದ್ದಿರು. ಇನ್ನು ನೆನಪಿದೆ, ಇದೇ ರೂಮಲ್ಲಿ ಅಮ್ಮ ಏನೋ ಹಿಂಗೆ ಮಾಡ್ತಿದ್ದೆ.
ಎಷ್ಟು ಹೈಟ್ ಆಗ್ಬೇಕು ಇವನು? ಇಷ್ಟು ಹೈಟ್ ಆಗ್ಬೇಕಂತೆ ಸ್ಕೇಟಿಂಗ್ ಹಾಕೊಂಡಾಗ.
ಹ್ಞೂ.
6 ಮೇಲೆ ಹೋಗ್ತಾನೆ.
ಏ ಬರ್ತಾನೆ ಬಾ, ನೀವು ಅಡ್ಡ ಸಿಕ್ಬೇಡಿ.
ಅಷ್ಟಾದರೆ
ಇವನು ಇಳಿಯಕ್ಕೆ ರೆಡಿ ಆಗಿದ್ದಾನೆ ನೋಡಕ್ಕೆ.
ಮುದ್ದು, ಅಷ್ಟು ಹೈಟ್ ಆದರೆ ನೀನು 6 ಮೇಲೆ ಹೋಗ್ತೀಯ, 6 ಪಾಯಿಂಟಲ್ಲಿ ಇರ್ತೀಯ.
ಹೋಗೇಟ.
ಹ್ಞೂ.
ನಾ 6 ಮೇಲೆ ಹೋಗಿ ಹೋಗ್ತೀನಿ. ಇವನು ಯಾರು?
ಇವನು ಯಾರು? ದೃಶ್ಯ.
ಆಚಾರ ದೃಶ್ಯ.
ಏ
ಬಿದ್ನ.
ಅಪ್ಪಾಜಿ ಬಸ್ ಸಿಕ್ಕಿಲ್ದೆ ಜಯಪುರ ಬಸ್ಸಿಗೆ
ಮೂಗಿಗೆಲ್ಲ.
ಬಿದ್ದೇನೋ ಬಿದ್ದೇನೋ.
ಹೋಗ್ತಾ ಇದ್ದಾರೆ.
ಯಾಕಂತೆ?
ಏನು ಬಸ್ಸೇ ಇರಲಿಲ್ಲ ಅಂತ ಸುಮಾರು ಹೋಗಿ ಬರ್ತಾರೆ ಜಯಪುರ ಕಡೆ ಹೋಗಿ ಬಸ್ ಬಂದ.
ಅಣ್ಣ, ಟಿಶ್ಯೂ ಕೊಡ ಒಂಚೂರಿದ. ಅಲ್ಲೊಂದು ಟಿಶ್ಯೂ ಕೊಡ.
Help me.
Help me, help me, help me.
Help me.
ಏಯ್.
ಎಲ್ಲೋ ಐದು ಬರ್ತೀನಿ. ಕೆಳಗಡೆ ಕೆಳಗಡೆ ಎಲ್ಲ ಬಿಡು. ಅಮ್ಮ, ನಂಗೆ ನೆಕ್ಸ್ಟ್ ವರ್ಷ ಸ್ಕೇಟಿಂಗ್ ಬೋರ್ಡ್ ಬೇಕು.
ಹ್ಞೂ. ಹ್ಞೂ.
ಸ್ಕೇಟಿಂಗ್ ಅಂದರೆ ಈ ಸ್ಕೇಟಿಂಗ್ ಅಲ್ಲ, ಸ್ಕೇಟಿಂಗ್ ಬೋರ್ಡ್.
ಹ್ಞೂ. ಹ್ಞೂ.
ಹಾಂ, ಅಲ್ಲಿ ಎಲ್ಲ ಅದು ಓಡಿಸೋದು ನೀನು? ಯಾರ ತಲೆ ಮೇಲೆ ಓಡಿಸೋದು ಅದು? ಯಾರ ತಲೆ ಮೇಲೆ ಓಡಿಸೋದು?
ನಾವೊಂದು ಸ್ಟ್ರೈಟ್ ಇರೋ ಜಾಗ ಬೇಕು.
ಹ್ಞೂ.
ಅದು ರೋಡಲ್ಲಿ ರೋಡ ರೋಡ ರೋಡ್. ಆ ಸ್ಕೇಟ್ ಹೇಳ್ತಿದ್ಯಾ? ಇದೇನಾ? ಇದೇನಾ? ಎಂತ ಇದೇ ಸ್ಕೇಟಾ? ಅದು ಸ್ಕೇಟಿಂಗ್.
ಬೈಸಿಕಲ್ ಅದು ಅಗ್ಲ ಇರುತ್ತಲ್ಲ ಅದಾ?
ಎಲ್ಲ ಗೊತ್ತಲ್ಲ ಇವಕ್ಕೆ.
ಹ್ಞೂ.
ನಾನು ಇವನು ಸುಮ್ಮನೆ ಕೇಳ್ತಾ ಇದ್ದಾನೆ ಅಂತ ನಾನು ತಿಳ್ಕೊಂಡೆ. ಓನಾ?
ಅವ್ರಿಗೆ ಕಾರ್ಗಳದ್ದೇ ಆದರೆ ನೋಡು, ನಮಗೆ ಗೊತ್ತಿರಲ್ಲ ಯಾವ ಕಾರು ಎಷ್ಟು ಲಕ್ಷ ಏನು ಪ್ರತಿ ಬರೀ ನೋಡ್ಬೇಕಾದ್ರೆ ಗೊತ್ತಾಗುತ್ತೆ ಅವಕ್ಕೆ.
ಇಲ್ಲಿ ಇಲ್ಲಿ ಇಲ್ಲಿ.
ತಮ್ಮ ತಮ್ಮ, ಎಷ್ಟು ಎಷ್ಟು ರೂಪಾಯಿ ಇದು ಹಾಕಾರ ನೀನು?
ಯಾಕರಿಗೆ?
ನಿಧಾನ ನಿಧಾನ ಓಡಿ. ಒಂದ್ ಸ್ಟೆಪ್ ಆಗಕ್ಕೂ ಎರಡನೇ ಸ್ಟೆಪ್ಪಿಗೂ ಫಸ್ಟ್ ರೆಡ್ ಚೇರನ್ನೇ ಹಾಕಿ ಕೆಳಗಡೆ. ಐದಾಗಕ್ಕೂ ಮತ್ತೊಂದು ಸ್ಟೆಪ್ ಸ್ಟಾರ್ಟ್ ಮಾಡೋರು ರೆಡ್ ಇಡಿ, ರೆಡ್ ಇಡಿ, ರೆಡ್ ಇಡಿ. ಹಾ, ಈಗ ಬ್ಲೂ ತಗೊಬನ್ನಿ. ನಿಧಾನ ನಿಧಾನ ಆಟ ಆಡಿ. Slow slow. ನಿಮ್ ನಿಮ್ ಚೇರ್ ಮೇಲೆ ನಿಮ್ ಚೇರ್ ಹಾಕಿ, ಬೇರೆಯವ್ರಿಗೆ ಹಾಕಿದ್ರೆ ಮತ್ತೆ ಅವ್ರು ಕೈ ಬಿಡ್ಬೇಕು. ಬಿದ್ದವರು ಕಪ್ ತಗೊಂಡೋಗಿ ಪ್ಲೀಸ್. ಕೈಯಲ್ಲಿ ಮುಟ್ಟೋಂಗಿಲ್ಲ. ಕಪ್ ಕಪ್ ತಗೊಂಡೋಗಿ, ಕಪ್ ಕಪ್ ತಗೊಂಡು ಹೋಗಿ. ಹೋಯ್ತು ಫೋನ್. ಭಾರ್ಗವಿ, ಟೈಮ್ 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 ಟಚ್ ಆಗ್ಬೇಕಷ್ಟೆ. Time time.
ಹಾಗೆ ಫಂಕ್ಷನ್ ಎಲ್ಲ ಮುಗಿಸ್ಬಿಟ್ಟು ಹೊರಟ್ವಿ ಮನೆಗೆ. ಹಾಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮಗೆ ಹೇಗೆ ಅನಿಸ್ತು ಹೇಳಿ. ಹಾಗೆ ಇನ್ನು ಯಾವ ರೀತಿಯಾದ ಒಂದು ಕಂಟೆಂಟ್ ಬೇಕು ಅನ್ನೋದನ್ನ ಹೇಳಿ, ಅದೇ ರೀತಿಯಾದ ಒಂದು ಕಂಟೆಂಟ್ನ ಮಾಡ್ತೀನಿ. ಹಾಗೆ ಈ ಒಂದು ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.